ಇನ್ನು CT Ravi Lakshmi Hebbalkar ಸಮರ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. ಪೊಲೀಸರು ಪ್ರಯೋಗಿಸಿರುವ ದಾಳಕ್ಕೆ bjp MLC ಬೆಚ್ಚಿ ಬಿದ್ದಿದ್ದಾರೆ ಅನಿಸ್ತಾ ಇದೆ. ಯಾಕಂದರೆ ಅವರು ಒಂದು ಅವಾಚ್ಯ ಶಬ್ದವನ್ನು ಬಳಸಿದ್ದಾರೆ, ಬಳಸಿಲ್ಲ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇತ್ತು. ಇಲ್ಲ, ನಾನು ಫ್ರಸ್ಟ್ರೇಟ್ ಫ್ರಸ್ಟ್ರೇಟ್ ಅಂತ ಹೇಳಿದ್ದು ಅಂತ ಹೇಳಿದರು. ಆ ನಂತರ ಸಭಾಪತಿಗಳು ಹೇಳಿದಂಥ ಮಾತು ಎಲ್ಲವನ್ನು ಗಮನಿಸಿದ್ರಿ. ಬನ್ನಿ ಒಂದು ರಿಪೋರ್ಟ್.
ವಾಯ್ಸ್ ಸ್ಯಾಂಪಲ್ ಕೊಡಲ್ಲ ಎಂದ ct Ravi. ಅವಾಚ್ಯ ಶಬ್ದ ಬಳಸಿದ್ದು ಸತ್ಯ ಎಂದ ಪೊಲೀಸ್. ಸಚಿವೆ lakshmi hebbalkar ಅವಾಚ್ಯ ಶಬ್ದದಿಂದ ನಿಂದನೆ ಪ್ರಕರಣ ಭಾರೀ ತಿರುವು ಪಡೆದುಕೊಂಡಿದೆ. ಬೆಳಗಾವಿ ಅಧಿವೇಶನದಲ್ಲಿ ಸಚಿವೆ ವಿರುದ್ಧ ಪರಿಷತ್ ಸದಸ್ಯ ct Ravi ಅವಾಚ್ಯ ಶಬ್ದ ಬಳಸಿರುವುದು ಸಿಐಡಿ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ದೃಢವಾಗಿದೆ. ಹೌದು, ct Ravi ಬೈದಿದ್ದು ಸತ್ಯ ಅಂತ ಸಿಐಡಿ ಹೇಳ್ತಾ ಇದ್ದು, ವಾಯ್ಸ್ ಸ್ಯಾಂಪಲ್ ನೀಡುವಂತೆ ಸಿಟಿ ರವಿಗೆ Karnataka ಹೈಕೋರ್ಟ್ ಸೂಚನೆ ನೀಡಿದೆ. ಆದ್ದರಿಂದ ಸಿಟಿ ರವಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುವ ಸಾಧ್ಯತೆಗಳಿವೆ.
ನಾವು ತನಿಖೆ ಸಂಪೂರ್ಣ ಆಗೋವರೆಗೂ ನಾವು ಯಾವುದನ್ನು ಕೂಡ ರಿವೀಲ್ ಮಾಡೋದಿಲ್ಲ, ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಮಗೂ CIDನವ್ರು ನಮಗೂ ಹೇಳಲ್ಲ, ಅವ್ರ ತನಿಖೆ ವರದಿ ಒಪ್ಸೋವರೆಗೂ ಅವರು ಕೆಲವು ವಿಷಯಗಳು ನಮಗೂ ಕೂಡ ಹೇಳೋದಿಲ್ಲ ಅವರು.
ct Ravi ಮೊದಮೊದಲು ವಾಯ್ಸ್ ಸ್ಯಾಂಪಲ್ ನೀಡಲು ನಿರಾಕರಿಸಿದ್ರು. ಆದ್ದರಿಂದ ಸಿಐಡಿ ಅಧಿಕಾರಿಗಳು ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದು, ct Ravi ತನಿಖೆಗೆ ಸಹಕರಿಸ್ತಾ ಇಲ್ಲ ಅಂತ ತಿಳಿಸಿದ್ರು. ಇದೀಗ ಕೋರ್ಟ್ ವಾಯ್ಸ್ ಕೊಡಲೇಬೇಕು ಅಂತ ಸೂಚಿಸಿದೆ. Bureau report, Republic Kannada.
ಇನ್ನು CT Ravi Lakshmi Hebbalkar ಸಮರ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. ಪೊಲೀಸರು ಪ್ರಯೋಗಿಸಿರುವ ದಾಳಕ್ಕೆ bjp MLC ಬೆಚ್ಚಿ ಬಿದ್ದಿದ್ದಾರೆ ಅನಿಸ್ತಾ ಇದೆ. ಯಾಕಂದರೆ ಅವರು ಒಂದು ಅವಾಚ್ಯ ಶಬ್ದವನ್ನು ಬಳಸಿದ್ದಾರೆ, ಬಳಸಿಲ್ಲ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇತ್ತು. ಇಲ್ಲ, ನಾನು ಫ್ರಸ್ಟ್ರೇಟ್ ಫ್ರಸ್ಟ್ರೇಟ್ ಅಂತ ಹೇಳಿದ್ದು ಅಂತ ಹೇಳಿದರು. ಆ ನಂತರ ಸಭಾಪತಿಗಳು ಹೇಳಿದಂಥ ಮಾತು ಎಲ್ಲವನ್ನು ಗಮನಿಸಿದ್ರಿ. ಬನ್ನಿ ಒಂದು ರಿಪೋರ್ಟ್.
ವಾಯ್ಸ್ ಸ್ಯಾಂಪಲ್ ಕೊಡಲ್ಲ ಎಂದ ct Ravi. ಅವಾಚ್ಯ ಶಬ್ದ ಬಳಸಿದ್ದು ಸತ್ಯ ಎಂದ ಪೊಲೀಸ್.
ಸಚಿವೆ lakshmi hebbalkar ಅವಾಚ್ಯ ಶಬ್ದದಿಂದ ನಿಂದನೆ ಪ್ರಕರಣ ಭಾರೀ ತಿರುವು ಪಡೆದುಕೊಂಡಿದೆ. ಬೆಳಗಾವಿ ಅಧಿವೇಶನದಲ್ಲಿ ಸಚಿವೆ ವಿರುದ್ಧ ಪರಿಷತ್ ಸದಸ್ಯ ct Ravi ಅವಾಚ್ಯ ಶಬ್ದ ಬಳಸಿರುವುದು ಸಿಐಡಿ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ದೃಢವಾಗಿದೆ. ಹೌದು, ct Ravi ಬೈದಿದ್ದು ಸತ್ಯ ಅಂತ ಸಿಐಡಿ ಹೇಳ್ತಾ ಇದ್ದು, ವಾಯ್ಸ್ ಸ್ಯಾಂಪಲ್ ನೀಡುವಂತೆ ಸಿಟಿ ರವಿಗೆ Karnataka ಹೈಕೋರ್ಟ್ ಸೂಚನೆ ನೀಡಿದೆ. ಆದ್ದರಿಂದ ಸಿಟಿ ರವಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುವ ಸಾಧ್ಯತೆಗಳಿವೆ.
ನಾವು ತನಿಖೆ ಸಂಪೂರ್ಣ ಆಗೋವರೆಗೂ ನಾವು ಯಾವುದನ್ನು ಕೂಡ ರಿವೀಲ್ ಮಾಡೋದಿಲ್ಲ, ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಮಗೂ CIDನವ್ರು ನಮಗೂ ಹೇಳಲ್ಲ. ಅವ್ರ ತನಿಖೆ ವರದಿ ಒಪ್ಸೋವರೆಗೂ ಅವರು ಕೆಲವು ವಿಷಯಗಳು ನಮಗೂ ಕೂಡ ಹೇಳೋದಿಲ್ಲ ಅವರು.
ct Ravi ಮೊದಮೊದಲು ವಾಯ್ಸ್ ಸ್ಯಾಂಪಲ್ ನೀಡಲು ನಿರಾಕರಿಸಿದ್ರು. ಆದ್ದರಿಂದ ಸಿಐಡಿ ಅಧಿಕಾರಿಗಳು ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದು, ct Ravi ತನಿಖೆಗೆ ಸಹಕರಿಸ್ತಾ ಇಲ್ಲ ಅಂತ ತಿಳಿಸಿದ್ರು. ಇದೀಗ ಕೋರ್ಟ್ ವಾಯ್ಸ್ ಕೊಡಲೇಬೇಕು ಅಂತ ಸೂಚಿಸಿದೆ. Bureau report, Republic Kannada.
ಇನ್ನು CT Ravi Lakshmi Hebbalkar ಸಮರ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. ಪೊಲೀಸರು ಪ್ರಯೋಗಿಸಿರುವ ದಾಳಕ್ಕೆ bjp MLC ಬೆಚ್ಚಿ ಬಿದ್ದಿದ್ದಾರೆ ಅನಿಸ್ತಾ ಇದೆ. ಯಾಕಂದ್ರೆ ಅವರು ಒಂದು ಅವಾಚ್ಯ ಶಬ್ದವನ್ನು ಬಳಸಿದ್ದಾರೆ, ಬಳಸಿಲ್ಲ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇತ್ತು. ಇಲ್ಲ, ನಾನು ಫ್ರಸ್ಟ್ರೇಟ್ ಫ್ರಸ್ಟ್ರೇಟ್ ಅಂತ ಹೇಳಿದ್ದು ಅಂತ ಹೇಳಿದರು. ಆ ನಂತರ ಸಭಾಪತಿಗಳು ಹೇಳಿದಂಥ ಮಾತು ಎಲ್ಲವನ್ನು ಗಮನಿಸಿದ್ರಿ. ಬನ್ನಿ ಒಂದು ರಿಪೋರ್ಟ್.
ವಾಯ್ಸ್ ಸ್ಯಾಂಪಲ್ ಕೊಡಲ್ಲ ಎಂದ ct Ravi, ಅವಾಚ್ಯ ಶಬ್ದ ಬಳಸಿದ್ದು ಸತ್ಯ ಎಂದ ಪೊಲೀಸ್. ಸಚಿವೆ lakshmi hebbalkar ಅವಾಚ್ಯ ಶಬ್ದದಿಂದ ನಿಂದನೆ ಪ್ರಕರಣ ಭಾರೀ ತಿರುವು ಪಡೆದುಕೊಂಡಿದೆ. ಬೆಳಗಾವಿ ಅಧಿವೇಶನದಲ್ಲಿ ಸಚಿವೆ ವಿರುದ್ಧ ಪರಿಷತ್ ಸದಸ್ಯ ct Ravi ಅವಾಚ್ಯ ಶಬ್ದ ಬಳಸಿರುವುದು ಸಿಐಡಿ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ದೃಢವಾಗಿದೆ. ಹೌದು, ct Ravi ಬೈದಿದ್ದು ಸತ್ಯ ಅಂತ ಸಿಐಡಿ ಹೇಳ್ತಾ ಇದ್ದು, ವಾಯ್ಸ್ ಸ್ಯಾಂಪಲ್ ನೀಡುವಂತೆ ಸಿಟಿ ರವಿಗೆ Karnataka ಹೈಕೋರ್ಟ್ ಸೂಚನೆ ನೀಡಿದೆ. ಆದ್ದರಿಂದ ಸಿಟಿ ರವಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುವ ಸಾಧ್ಯತೆಗಳಿವೆ.
ನಾವು ತನಿಖೆ ಸಂಪೂರ್ಣ ಆಗೋವರೆಗೂ ನಾವು ಯಾವುದನ್ನು ಕೂಡ ರಿವೀಲ್ ಮಾಡೋದಿಲ್ಲ, ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಮಗೂ CIDನವ್ರು ನಮಗೂ ಹೇಳಲ್ಲ. ಅವ್ರ ತನಿಖೆ ವರದಿ ಒಪ್ಸೋವರೆಗೂ ಅವರು ಕೆಲವು ವಿಷಯಗಳು ನಮಗೂ ಕೂಡ ಹೇಳೋದಿಲ್ಲ ಅವರು.
ct Ravi ಮೊದಮೊದಲು ವಾಯ್ಸ್ ಸ್ಯಾಂಪಲ್ ನೀಡಲು ನಿರಾಕರಿಸಿದ್ರು. ಆದ್ದರಿಂದ ಸಿಐಡಿ ಅಧಿಕಾರಿಗಳು ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದು, ct Ravi ತನಿಖೆಗೆ ಸಹಕರಿಸ್ತಾ ಇಲ್ಲ ಅಂತ ತಿಳಿಸಿದ್ರು. ಇದೀಗ ಕೋರ್ಟ್ ವಾಯ್ಸ್ ಕೊಡಲೇಬೇಕು ಅಂತ ಸೂಚಿಸಿದೆ. Bureau report, Republic Kannada.
ಇನ್ನು CT Ravi Lakshmi Hebbalkar ಸಮರ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. ಪೊಲೀಸರು ಪ್ರಯೋಗಿಸಿರುವ ದಾಳಕ್ಕೆ bjp MLC ಬೆಚ್ಚಿ ಬಿದ್ದಿದ್ದಾರೆ ಅನಿಸ್ತಾ ಇದೆ. ಯಾಕಂದ್ರೆ ಅವರು ಒಂದು ಅವಾಚ್ಯ ಶಬ್ದವನ್ನು ಬಳಸಿದ್ದಾರೆ, ಬಳಸಿಲ್ಲ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇತ್ತು. ಇಲ್ಲ, ನಾನು ಫ್ರಸ್ಟ್ರೇಟ್ ಫ್ರಸ್ಟ್ರೇಟ್ ಅಂತ ಹೇಳಿದ್ದು ಅಂತ ಹೇಳಿದರು. ಆ ನಂತರ ಸಭಾಪತಿಗಳು ಹೇಳಿದಂಥ ಮಾತು ಎಲ್ಲವನ್ನು ಗಮನಿಸಿದ್ರಿ. ಬನ್ನಿ ಒಂದು ರಿಪೋರ್ಟ್.
ವಾಯ್ಸ್ ಸ್ಯಾಂಪಲ್ ಕೊಡಲ್ಲ ಎಂದ ct Ravi, ಅವಾಚ್ಯ ಶಬ್ದ ಬಳಸಿದ್ದು ಸತ್ಯ ಎಂದ ಪೊಲೀಸ್. ಸಚಿವೆ lakshmi hebbalkar ಅವಾಚ್ಯ ಶಬ್ದದಿಂದ ನಿಂದನೆ ಪ್ರಕರಣ ಭಾರೀ ತಿರುವು ಪಡೆದುಕೊಂಡಿದೆ. ಬೆಳಗಾವಿ ಅಧಿವೇಶನದಲ್ಲಿ ಸಚಿವೆ ವಿರುದ್ಧ ಪರಿಷತ್ ಸದಸ್ಯ ct Ravi ಅವಾಚ್ಯ ಶಬ್ದ ಬಳಸಿರುವುದು ಸಿಐಡಿ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ದೃಢವಾಗಿದೆ. ಹೌದು, ct Ravi ಬೈದಿದ್ದು ಸತ್ಯ ಅಂತ ಸಿಐಡಿ ಹೇಳ್ತಾ ಇದ್ದು, ವಾಯ್ಸ್ ಸ್ಯಾಂಪಲ್ ನೀಡುವಂತೆ ಸಿಟಿ ರವಿಗೆ Karnataka ಹೈಕೋರ್ಟ್ ಸೂಚನೆ ನೀಡಿದೆ. ಆದ್ದರಿಂದ ಸಿಟಿ ರವಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುವ ಸಾಧ್ಯತೆಗಳಿವೆ.
ನಾವು ತನಿಖೆ ಸಂಪೂರ್ಣ ಆಗೋವರೆಗೂ ನಾವು ಯಾವುದನ್ನು ಕೂಡ ರಿವೀಲ್ ಮಾಡೋದಿಲ್ಲ, ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಮಗೂ CIDನವ್ರು ನಮಗೂ ಹೇಳಲ್ಲ. ಅವ್ರ ತನಿಖೆ ವರದಿ ಒಪ್ಸೋವರೆಗೂ ಅವರು ಕೆಲವು ವಿಷಯಗಳು ನಮಗೂ ಕೂಡ ಹೇಳೋದಿಲ್ಲ ಅವರು.
ct Ravi ಮೊದಮೊದಲು ವಾಯ್ಸ್ ಸ್ಯಾಂಪಲ್ ನೀಡಲು ನಿರಾಕರಿಸಿದ್ರು. ಆದ್ದರಿಂದ ಸಿಐಡಿ ಅಧಿಕಾರಿಗಳು ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದು, ct Ravi ತನಿಖೆಗೆ ಸಹಕರಿಸ್ತಾ ಇಲ್ಲ ಅಂತ ತಿಳಿಸಿದ್ರು. ಇದೀಗ ಕೋರ್ಟ್ ವಾಯ್ಸ್ ಕೊಡಲೇಬೇಕು ಅಂತ ಸೂಚಿಸಿದೆ. Bureau report, Republic Kannada.
ಇನ್ನು CT Ravi Lakshmi Hebbalkar ಸಮರ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. ಪೊಲೀಸರು ಪ್ರಯೋಗಿಸಿರುವ ದಾಳಕ್ಕೆ bjp MLC ಬೆಚ್ಚಿ ಬಿದ್ದಿದ್ದಾರೆ ಅನಿಸ್ತಾ ಇದೆ. ಯಾಕಂದ್ರೆ ಅವರು ಒಂದು ಅವಾಚ್ಯ ಶಬ್ದವನ್ನು ಬಳಸಿದ್ದಾರೆ, ಬಳಸಿಲ್ಲ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇತ್ತು. ಇಲ್ಲ, ನಾನು ಫ್ರಸ್ಟ್ರೇಟ್ ಫ್ರಸ್ಟ್ರೇಟ್ ಅಂತ ಹೇಳಿದ್ದು ಅಂತ ಹೇಳಿದರು. ಆ ನಂತರ ಸಭಾಪತಿಗಳು ಹೇಳಿದಂಥ ಮಾತು ಎಲ್ಲವನ್ನು ಗಮನಿಸಿದ್ರಿ. ಬನ್ನಿ ಒಂದು ರಿಪೋರ್ಟ್.
ವಾಯ್ಸ್ ಸ್ಯಾಂಪಲ್ ಕೊಡಲ್ಲ ಎಂದ ct Ravi, ಅವಾಚ್ಯ ಶಬ್ದ.